ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು Madappa D S, H P S Borgal ಶಾಲೆಯಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಈ ತರಗತಿಯಲ್ಲಿ ನಾವು ಅಧ್ಯಾಯ ನಾಲ್ಕು, ಏಳನೇ ತರಗತಿಯ ಭಾಗ ಒಂದು, ಅಧ್ಯಾಯ ನಾಲ್ಕು, ಹದಿನೆಂಟನೇ ಶತಮಾನದ ಭಾರತ, ಸಾಮಾನ್ಯ ಶಕ ಸಾವಿರದ ಏಳ್ನೂರ ಏಳು ಸಾವಿರದ ಏಳ್ನೂರ ಐವತ್ತೇಳರ mind map ಅನ್ನ ನಾವು ಸ್ಟಡಿ ಮಾಡೋಣ. ಈ ಪಾಠದಲ್ಲಿ ಯಾವೆಲ್ಲ ಅಂಶಗಳು ಬರುತ್ತೆ ಇದೆಲ್ಲ mind map. ಪಾಠದ ಹೆಸರು ಹದಿನೆಂಟನೇ ಶತಮಾನದ ಭಾರತ. ಇಲ್ಲಿ ಆ, ಏನು ಮೊಘಲ್ ಸಾಮ್ರಾಜ್ಯದಲ್ಲಿ ಔರಂಗಜೇಬ್ ತರುವಾಯನಂತ ಬಂದಂತಹ ರಾಜರುಗಳು ಅಷ್ಟು ಸಾಮರ್ಥ್ಯವುಳ್ಳವರಾಗಿರಲಿಲ್ಲ, ದುರ್ಬಲರಾಗಿದ್ದರು. ಆ ಸಂದರ್ಭದಲ್ಲಿ ಈ ಪರ್ಷಿಯನ್ ರಾಜ ನಾದಿರ್ ಶಾ ಹಾಗೂ ಈ ಆಫ್ಘನ್ ದೊರೆ ಅಬ್ದಾಲಿ ಇವರ ದಾಳಿಯಿಂದ ಈ ಮೊಘಲ್ ಸಾಮ್ರಾಜ್ಯ ಅವನತಿ ಕಡೆ ಹೋಗುತ್ತೆ. ಆ ಸಂದರ್ಭದಲ್ಲಿ ಈ ಮರಾಠ ಪ್ರಾಬಲ್ಯ ಹೆಚ್ಚುತ್ತೆ. ಮರಾಠರ ಏನು ಸ್ಥಾಪಕ ಶಿವಾಜಿ, ಈ ಶಿವಾಜಿಯ ಸಂದರ್ಭದಲ್ಲಿ ಈ ಮೊಘಲ್ ಸಾಮ್ರಾಜ್ಯ, ಬಹುಮನಿ ಸುಲ್ತಾನ ಸಾಮ್ರಾಜ್ಯ ಉತ್ತಮ ಮಟ್ಟದಲ್ಲಿರುತ್ತೆ. ಆ ಸಂದರ್ಭದಲ್ಲಿ ಈ ಪೇಶ್ವೆ ಬರ್ತಾರೆ. ಈ ಪೇಶ್ವೆ ಉತ್ತಮ ಆಡಳಿತಕಾರನಾಗಿ ಇವನಿಗೆ ಅನುಕೂಲ ಆಗಲು ಅಷ್ಟಪ್ರಧಾನರು ಅಂತ ಮಂತ್ರಿಗಳಿರ್ತಾರೆ. ಅಷ್ಟಪ್ರಧಾನಗಳಲ್ಲಿ ಆ, ಮುಖ್ಯವಾಗಿ ಯಾರು ಅಂತ ಹೇಳಿದ್ರೆ ಈ ಪೇಶ್ವೆಗಳು. ಆ ಈ ಪೇಶ್ವೆಗಳು ಇದ್ದಂತಹ ಈ ಮರಾಠರ ಕಾಲವನ್ನ ಪರಮಾಧಿ ಕಾಲ, ಅಂದ್ರೆ ಹದಿನೆಂಟನೇ ಶತಮಾನವನ್ನ ಪರಮಾಧಿ ಕಾಲ ಅಂತ, ಮರಾಠರ ಪರಮಾಧಿ ಕಾಲ ಅಂತ ಕರೀತಾರೆ. ಆ ಈ ಏಳು ಪೇಶ್ವೆಗಳು ಮರಾಠರ ಪ್ರಾಬಲ್ಯವನ್ನ ಮುನ್ನಡೆಸ್ತಾರೆ. ಅದರಲ್ಲಿ ಪ್ರಮುಖವಾಗಿ ಮೂರು ಜನ ಪೇಶ್ವೆಗಳು ಯಾರು ಅಂದ್ರೆ ಈ ಬಾಲಾಜಿ ವಿಶ್ವನಾಥ. ಬಾಲಾಜಿ ವಿಶ್ವನಾಥ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಈ ಮೊಘಲ್ ಅವರ ಏನ್ ನವಾಬ ಜೊತೆ ದಿಲ್ಲಿ ಒಪ್ಪಂದ ಮಾಡಿಕೊಂಡು ಆರು ಸಭೆಗಳ ತೆರಿಗೆಯನ್ನ ಪಡ್ಕೋತಾ ಇರ್ತಾನೆ. ಇವನ ಪ್ರಮುಖ ಸಾಧನೆ. ನಂತರ ಈ ಒಂದನೇ ಬಾಜಿರಾವ್, ಇವನು ಆಡಳಿತದಲ್ಲಿ ನಿಪುಣ ಹೊಂದಿರ್ತಾನೆ, ಆ, ಜೊತೆಗೆ ಯುದ್ಧ ಕಲೆಯನ್ನು ಹೊಂದಿರ್ತಾನೆ. ಇವನು ಹಲವಾರು ಪ್ರದೇಶಗಳನ್ನ ವಶಪಡಿಸ್ಕೊತಾನೆ. ಹೈದರಾಬಾದ್, ಮಾಳ್ವಾ, ಬುಂದೇಲ್ಖಂಡಗಳನ್ನ ವಶಪಡಿಸ್ಕೊತಾನೆ. ಇವನ ಪ್ರಮುಖವಾದ ಸಾಧನೆ ಏನಂತ ಹೇಳಿದ್ರೆ ಉತ್ತರದ ದಿಲ್ಲಿಯ ಅಲ್ಲಿಗೆ ಸೇನಾ ಸಮೇತನಾಗಿ ಹೋದಿದ್ದು ಇವನ ದೊಡ್ಡ ಸಾಧನೆ. ಇವನನ್ನ ಎರಡನೇ ಶಿವಾಜಿ ಅಂತ ಕೂಡ ಕರೀತಾರೆ. ನಂತರ ಈ ಬಾಲಾಜಿ ಬಾಜಿರಾವ್ ಇವರು ಈತ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಈ ಬಾಲಾಜಿ ಬಾಜಿರಾವ್ ಆ, ಉತ್ತರ ಹಾಗೂ ದಕ್ಷಿಣ ಕಡೆ ಮರಾಠರ ಸಾಮ್ರಾಜ್ಯವನ್ನ ಸ್ಥಾಪಿಸುವಲ್ಲಿ ಪ್ರಮುಖನಾಗ್ತಾನೆ. ಅಂದರೆ ಉತ್ತರದಲ್ಲಿ ಪಂಜಾಬ್ವರೆಗೂ, ದಕ್ಷಿಣದಲ್ಲಿ ತಮಿಳು ಆರ್ಕಟ್ವರೆಗೂ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸ್ತಾನೆ. ಉತ್ತರದಲ್ಲಿ ಸಾಮ್ರಾಜ್ಯವನ್ನು ವಿಸ್ತರಿಸುವ ಸಂದರ್ಭದಲ್ಲಿ ಈ ಅಫ್ಘಾನ್ ದೊರೆ ಏನು ಅಬ್ದಾಲಿ ಜೊತೆ ಮೂರನೇ ಪಾನಿಪತ್ ಕದನವನ್ನ ಮಾಡುವಾಗ ಮರಾಠರು ಸಂಪೂರ್ಣವಾಗಿ ಸೋತ್ತಾರೆ. ನಂತರ ಬಂದು ಬರುವಂಥದ್ದು ಈ ಪಾಠದಲ್ಲಿ ಕರ್ನಾಟಕ ಯುದ್ಧಗಳು. ಅಂದರೆ ಮೊಘಲ್ ಪ್ರಾಂತ್ಯದ ಒಂದು ಏನು ಈ ಕರ್ನಾಟಕ ಅನ್ನುವಂಥದ್ದು ಏನಂತ ಹೇಳಿದ್ರೆ ಈ ತಮಿಳುನಾಡು ಆಂಧ್ರ ಪ್ರದೇಶದ ಕೋರಮಂಡಲ ತೀರ. ಇದನ್ನ ಯುರೋಪಿನರು ಈ ನಾಡನ್ನ ಕರ್ನಾಟಕ ಅಂತ ಕರೀತಾ ಇರ್ತಾರೆ. ಈ ಕರ್ನಾಟಕ ಯುದ್ಧ ಯಾಕಪ್ಪ ಬಂತು? ಈ ಆರ್ಕಟ್ ನವಾಬ ಈ ಆರ್ಕಟ್ ನವಾಬ ಸತ್ತೋಗ್ಬಿಡ್ತಾನೆ. ಆ ಸಂದರ್ಭದಲ್ಲಿ ಈ ಚಂದಾ ಸಾಹೇಬ್ ಫ್ರೆಂಚರ ಸಹಾಯ, ಮೊಹಮ್ಮದ್ ಅಲಿ ಬ್ರಿಟಿಷರ ಸಹಾಯ ಬೇಡಿ ಹೋದಾಗ ಇದನ್ನು ಬಳಸಿಕೊಂಡಂತಹ ಬ್ರಿಟಿಷರು ಫ್ರೆಂಚರು, ಬ್ರಿಟಿಷರ ಸೇನಾ ನಾಯಕ ರಾಬರ್ಟ್ ಕ್ಲೈವ್ ಹಾಗೂ ಫ್ರೆಂಚರ ಸೇನಾ ನಾಯಕ ಡ್ಯೂಪ್ಲೆ ಇವರ ಜೊತೆ ಯುದ್ಧಗಳು ಸ್ಟಾರ್ಟ್ ಆಗುತ್ತೆ. ಒಂದನೇ ಕರ್ನಾಟಕ ಯುದ್ಧ ಸಾವಿರದ ಏಳ್ನೂರ ನಲವತ್ತಾರರಲ್ಲಿ ನಲವತ್ತೆಂಟರವರೆಗೆ. ಇದು ಫ್ರೆಂಚರು ಗೆದ್ದರೂ ಎಕ್ಸಲ ಚಾಪಲ್ ಒಪ್ಪಂದದೊಂದಿಗೆ ಮುಕ್ತಾಯವಾಗುತ್ತೆ. ನಂತರ ಎರಡನೇ ಕರ್ನಾಟಕ ಯುದ್ಧ ಸಾವಿರದ ಏಳ್ನೂರ ನಲವತ್ತೆಂಟು ಐವತ್ನಾಲ್ಕು ನಡೆಯುತ್ತೆ. ಇದರಲ್ಲಿ ಬ್ರಿಟಿಷರು ಗೆಲುವು ಸಾಧಿಸ್ತಾರೆ, ಪಾಂಡಿಚೇರಿ ಒಪ್ಪಂದ ಆಗುತ್ತೆ. ಅಂದರೆ ಇಲ್ಲಿ ಈ ಬ್ರಿಟಿಷರು ಸಂಪೂರ್ಣವಾಗಿ ಆರ್ಕಟ್ನಲ್ಲಿ ಹಾಗೂ ಫ್ರೆಂಚರು ಹೈದರಾಬಾದ್ನಲ್ಲಿ ತಮ್ಮ ಅಸ್ತಿತ್ವವನ್ನು ಸ್ಥಾಪಿಸ್ಕೋತಾರೆ. ಈ ಮೂರನೇ ಕರ್ನಾಟಕ ಯುದ್ಧದಲ್ಲಿ ಸಂಪೂರ್ಣವಾಗಿ ಬ್ರಿಟಿಷರು ಫ್ರೆಂಚರನ್ನು ಸೋಲಿಸಿ ಪ್ಯಾರಿಸ್ ಒಪ್ಪಂದವನ್ನು ಮಾಡ್ಕೋತಾರೆ. ಸೊ ಫ್ರೆಂಚರ ಅವನತಿ ಪ್ರಾರಂಭವಾಗುತ್ತೆ. ಇದಾದ ನಂತರ ಪ್ಲಾಸಿ ಕದನ. ಬ್ರಿಟಿಷರು ಏನು ದಕ್ಷಿಣ ಭಾಗದಲ್ಲಿ ತಮ್ಮ ಪ್ರಾಬಲ್ಯವನ್ನ ಹೆಚ್ಚಿಸುವ ಜೊತೆಗೆ ಏನು ಉತ್ತರದ ಕಡೆ ಕೂಡ ಗಮನ ಹರಿಸ್ತಾರೆ, ಅದೇ ಬಂಗಾಳ. ಬಂಗಾಳದಲ್ಲಿ ಈ ಮೊ ಮೊಘಲರ ಸಾಮ್ರಾಜ್ಯ ಕಡಿಮೆ ಆಗ್ತಿದ್ದಂತೆ ಏನು ಅಲಿವರ್ದಿ ಖಾನ್ ಸ್ವತಂತ್ರನಾಗ್ತಾನೆ. ಅವನ ಬಂದ ನಂತರ ಸಿರಾಜುದ್ದೌಲ್ ಬರ್ತಾನೆ. ಸಿರಾಜುದ್ದೌಲ್ ಯುವಕನಾದ್ರಿಂದ ಬ್ರಿಟಿಷರು ಇವನಿಗೆ ಯಾವುದೇ ರೀತಿಯ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಸ್ವತಂತ್ರವಾಗಿ ಏನು ವ್ಯಾಪಾರವನ್ನ ಮಾಡ್ತಾರೆ. ಕಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಅನ್ನ ಬಲಪಡಿಸ್ತಾರೆ. ಇದರಿಂದ ಕೋಪಗೊಂಡಂತ ಸಿರಾಜುದ್ದೌಲ್ ಏನ್ ಮಾಡ್ತಾನೆ, ಬ್ರಿಟಿಷರ ಜೊತೆ ಯುದ್ಧವನ್ನ ಘೋಷಣೆಯನ್ನ ಮಾಡ್ತಾನೆ. ಯುದ್ಧವನ್ನ ಘೋಷಣೆ ಮಾಡಾಗ ಬ್ರಿಟಿಷರು ಏನ್ ಮಾಡ್ತಾರೆ, ಈ ರಾಬರ್ಟ್ ಕ್ಲೈವ್ ಅನ್ನ ಸೇನೆ ಸಮೇತ ಕಲ್ಕತ್ತಾಗೆ ಕಳಿಸಿ ಸಿರಾಜುದ್ದೌಲನ್ನ ಸೋಲಿಸ್ಬೇಕು ಅಂತ ಹೇಳಿದಾಗ ಈ ರಾಬರ್ಟ್ ಕ್ಲೈವ್ ಸಿರಾಜುದ್ದೌಲನ ಸೇನಾನಿ ಮೀರ್ ಜಾಫರ್ ಜೊತೆ ಒಳ ಒಪ್ಪಂದವನ್ನ ಮಾಡಿಕೊಂಡು ಈ ಸಿರಾಜುದ್ದೌಲನನ್ನ ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ಪ್ಲಾಸಿ ಎಂಬಲ್ಲಿ ಸೋಲಿಸಿ ಕೊಲ್ತಾರೆ. ಒಪ್ಪಂದದ ಪ್ರಕಾರ ಮೀರ್ ಜಾಫರ್ ಬಂಗಾಳದ ನವಾಬನಾಗ್ತಾನೆ ಹಾಗೂ ಇಪ್ಪತ್ನಾಲ್ಕು ಪರಗಣ ಜಿಲ್ಲೆ ಏನು ಜಮೀನ್ದಾರಿ ಪದ್ಧತಿಗೆ ಒಳಪಡುತ್ತೆ. ಇದರಿಂದ ಬ್ರಿಟಿಷರಿಗೆ ಹೆಚ್ಚು ಹಣ ಸಿಗುತ್ತೆ. ಈ ಫ್ರೆಂಚರು ಫ್ರೆಂಚರು ಅವನತಿ ಏನಪ್ಪ ಕಾರಣ ಅಂತ ಹೇಳಿದ್ರೆ, ಅವರು ವ್ಯಾಪಾರಕ್ಕಿಂತ ರಾಜಕೀಯ ಕಡೆ ಗಮನ ಹರಿಸ್ತಾರೆ ಒಂದು. ಇನ್ನೊಂದು, ಇಂಗ್ಲಿಷರ ನೌಕಾಪಡೆಗಿಂತ ಫ್ರೆಂಚರ ನೌಕಾಪಡೆ ತುಂಬ ಕಡಿಮೆ. ಇಂಗ್ಲಿಷರಲ್ಲಿ ತುಂಬ ಸಹಕಾರ ಇರುತ್ತೆ, ಫ್ರೆಂಚರಲ್ಲಿ ಸಹಕಾರ ಇರಲ್ಲ. ಹಾಗಾಗಿ ಈ ಇಷ್ಟು ಅಂಶಗಳಿಂದ ಫ್ರೆಂಚರು ತಮ್ಮ ಅಸ್ತಿತ್ವವನ್ನು ಕಳ್ಕೊತಾರೆ ಭಾರತದಲ್ಲಿ. ಹಾಗೂ ಈ ಪಾಠದಲ್ಲಿ ಬರುವಂತಹ ರಸಪ್ರಶ್ನೆಗಳು ಕೂಡ ಬರುತ್ತೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Madappa DS, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಬೋರಗಲ್ಲ, ಹುಕ್ಕೇರಿ ತಾಲೂಕು. ಈ ವಿಡಿಯೋದಲ್ಲಿ ಏಳನೇ ತರಗತಿಯ ಅಧ್ಯಾಯ ನಾಲ್ಕು, ಹದಿನೆಂಟನೇ ಶತಮಾನದ ಭಾರತ ಪಾಠದ ರಸಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಈ ರಸಪ್ರಶ್ನೆಯನ್ನು ಕೂಡ ನೀವು ಮುಂದೆ ನೋಡ್ಬೋದು. ನಂತರ ಈ ಪಾಠದ ಪ್ರಶ್ನೋತ್ತರ ಟಿಪ್ಪಣಿ ಕೂಡ ಕೊಟ್ಟಿದ್ದೇವೆ. ಪಾಠದಲ್ಲಿ ಬರುವಂತಹ ಪ್ರಶ್ನೋತ್ತರಗಳು. ಧನ್ಯವಾದಗಳು.